ನಮಸ್ಕಾರ ವೀಕ್ಷಕರೇ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಕಳೆದ ಹಲವಾರು ಸಂಚಿಕೆಗಳಿಂದ ಅವಚೇತನ ಮನಸ್ಸಿನ ಬಗ್ಗೆ ಕೇಳ್ತಾ ಇದ್ದೀವಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ, ಖಿನ್ನತೆಯಿಂದ ದೂರ ಆಗಬೇಕಾದ್ರೆ ಪಾಸಿಟಿವಿಟಿಯತ್ತ ಸಾಗಬೇಕು, ಹಾಗೆ ರೂಮರ್ಸ್ ಗಾಸಿಪ್ಸ್ ಇಂದ ದೂರ ಇರಬೇಕು. ಮತ್ತಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡೋಣ. ನಮ್ಮ ಜೊತೆಗಿದ್ದಾರೆ ಭಾರತಿ ಅಕ್ಕನವರು, ಅವ್ರನ್ನ ಸ್ವಾಗತಿಸುತ್ತಾ ಚರ್ಚೆ ಮುಂದುವರಿಸೋಣ. ನಮಸ್ಕಾರ ಅಕ್ಕವರೇ.
ಓಂ ಶಾಂತಿ.
ಹಿಂದಿನ ಸಂಚಿಕೆಯಲ್ಲಿ ತಾವು ಏನೆಲ್ಲ ಬಿಡಬೇಕು, ಯಾವುದರಿಂದ ದೂರ ಇರಬೇಕು, ರೂಮರ್ಸಿಂದ ದೂರ ಇರಬೇಕು, ಹಾಗೆ ಗಾಸಿಪ್ಸಿಂದ ದೂರ ಇರಬೇಕು, ಪಾಸಿಟಿವ್ ಆ್ಯಟಿಟ್ಯೂಡ್ ಬೆಳೆಸ್ಕೋಬೇಕು. ಇನ್ನು ನಾವು ಹೇಗಿರಬೇಕು ಅಂತಂದರೆ ತುಂಬ ತುಂಬ ಉಮ್ಮಂಗ ಉತ್ಸಾಹದಲ್ಲಿ ಇರಬೇಕು, ಬೇರೆಯವ್ರನ್ನೂ ಕೂಡ ಉಮ್ಮಂಗ ಉತ್ಸಾಹದಲ್ಲಿ ತರಬೇಕು ಅಂತ ಹೇಳ್ಕೊಟ್ರಿ. ನಾವು ಉಮ್ಮಂಗ ಉತ್ಸಾಹದಲ್ಲಿ ಇದ್ದರೆ ಬೇರೆಯವ್ರನ್ನೂ ನಾವು ತರ್ಬೋದು, ಅವರಿಂದ ಆಶೀರ್ವಾದ ಕೂಡ ಸಿಗುತ್ತೆ ಅಂಥೇಳಿ. ಸಕ್ಸಸ್ಸನ್ನು ಪಡಿಬೇಕಾದ್ರೆ ಇನ್ನೇನು ಟಿಪ್ಸ್ ಇದ್ದಾವೆ, ಇನ್ನೇನು ಮಾಡ್ಬೇಕಂತ ಹೇಳಿ.
ಮೇನಾಗಿ ನಮ್ಮೊಳಗಡೆ ಅಸೂಯೆ ಭಾವನೆ ಇರಬಾರ್ದು, ದ್ವೇಷ ಭಾವನೆ ಇರಬಾರ್ದು. ಬೇರೆಯವರು ನಮಗಿಂತ ಬುದ್ಧಿವಂತರಿದ್ದಾರೆ ಅಂದರೆ ನನ್ನ ಅವಚೇತನ ಮನಸ್ಸು ಒಪ್ಕೋಬೇಕು.
ಹ್ಞೂ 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 ಹ್ಞೂ
ಅವರಲ್ಲಿ ಇರುವಂತಹ ಬುದ್ಧಿವಂತಿಕೆಯನ್ನು ಕದಿಯೋದನ್ನು ನಾವು ನೋಡಬೇಕೇ ಹೊರತು ಅವ್ರ ಬಗ್ಗೆ ಅಸೂಯೆ ಪಡೋದು ಅಲ್ಲ.
ಕದಿಯೋದಂದ್ರೆ ಅವರಿಂದ ಅದನ್ನು ತಗೋಬೇಕು ಅಂತ. ಹ್ಞೂ
ಹಾಂ, ನಾವು ಅವ್ರ ಹಾಗೆ ಬುದ್ಧಿವಂತರಾಗೋಣ, ಅಸೂಯೆ ಪಡಬಾರ್ದು.
ಹ್ಞೂ ಹ್ಞೂ
ಅವ್ರು ಮುಂದೆ ಹೋಗ್ತಿದ್ದಾರಲ್ಲ, ಅವ್ರ ಜೊತೆಗೆ ನಾವು ಹೋಗೋಣ, ಕಾಲೆಳಿಬಾರ್ದು.
ಹ್ಞೂ ಹ್ಞೂ ಹ್ಞೂ
ಈ ಅಸೂಯೆ ಗುಣ ಇದೆಯಲ್ಲ, ದ್ವೇಷ ಪಡುವ ಗುಣ ಇದೆಯಲ್ಲ, ಇದು ನಮ್ಮನ್ನು ಮೇಲ್ಮಟ್ಟಕ್ಕೆ ಕರೆದೊಯ್ಯೋದಿಲ್ಲ.
ಹ್ಞೂ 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 ಹ್ಞೂ
ಸಫಲತೆ ಪಡಿಬೇಕು ಅಂದರೆ ನಾವು ಬೇರೆಯವರ ಮೇಲೆ ಅಸೂಯೆ ಪಡಬಾರದು.
ಹ್ಞೂ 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 ಹ್ಞೂ
ಈಗ ಇನ್ನೊಬ್ಬರು ಬಂದು ಹೇಳ್ತಾರೆ, ಮಾನಸ ನಿನ್ಕಿಂತ ಅವಳು ತುಂಬ ಸುಂದರವಾಗಿದ್ದಾಳೆ, ಒಪ್ಕೊಳ್ಳೋಣ.
ಹ್ಞೂ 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 ಅಫ್ಕೋರ್ಸ್.
ಹ್ಞೂ, ಯಾಕೆ ನಾನೇ ಸುಂದರಳು ಅನ್ನೋದೇನಿಲ್ಲಲ್ಲ.
ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು, ವಯಸ್ಸಾದಾಗೆ ಅಲ್ಲ, ನಮ್ಮ ಸುಂದರತೆಯನ್ನು ಅದೇ ಥರ ಇರೋದಿಲ್ಲಲ್ಲ, ಅದನ್ನು ರಿಸೀವ್ ಮಾಡ್ಕೋಬೇಕು. ಆ ಸುಂದರವಾದಂಥ ಹುಡುಗಿ ನನ್ನೊಟ್ಟಿಗೆ ಬಂದಾಗ ಓಹ್ ನೀನು ದೂರ ಸರಿ ಅಂತ ಹೇಳೋದಲ್ಲ, ಅದು ಅಸೂಯೆ ಪಡೋದು.
ಹ್ಞೂ
ನೀನು ನನ್ನ ಜೊತೆಗಿದ್ದರೆ ಎಲ್ಲರೂ ನಿನ್ನ ಸುಂದರ ಅಂತ ಕೇಳ್ತಾರೆ, ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಆ ಥರ ಗುಣ ಇರೋರನ್ನೂ ಸಹ ನಾನು ನೋಡಿದ್ದೀನಿ, ಅಸೂಯೆ ಪಡೋರನ್ನು. ನಾನು ಹೇಳೋದು ಅವರ ಸುಂದರತೆ ಅವರಿಗೆ, ನಮ್ಮ ಸುಂದರತೆ ನಮಗೆ.
ಅವರಿಗೆ ನಾನು ಅಸೂಯೆ ಪಡ್ತಾ ಇದ್ದೀನಿ ಅಂತ ಹೇಳಿ ಗೊತ್ತೇ ಆಗೋದಿಲ್ಲ. ಕೆಲವರಿಗೆ ಗೊತ್ತೇ ಆಗೋದಿಲ್ಲ. ಫ್ರೆಂಡ್ಸ್ ಇರ್ತಾರೆ, ಕ್ಲೋಸ್ ಫ್ರೆಂಡ್ಸ್ ಇಬ್ರು ಇರ್ತಾರೆ. ಅವಳು ಸುಂದರವಾಗಿದ್ದಾಳೆ, ಸುಂದರತೆ ಅಷ್ಟೇ ಅಲ್ಲ, ಕ್ಲೆವರ್ ಆಗಿದ್ದಾಳೆ, ಎಲ್ಲದರಲ್ಲೂ ಮುಂದಿದ್ದಾಳೆ, ಭಾಷಣ ಸ್ಪರ್ಧೆ, ಕಲೆ, ಡಾನ್ಸ್ ಎಲ್ಲದರಲ್ಲೂ ಮುಂದೆ ಇದ್ದಾಳೆ. ಇವಳಿಗೆ ಬೆಸ್ಟ್ ಫ್ರೆಂಡ್ ಅಲ್ವಾ, ಅವಳ ಜೊತೆ ಇರೋಕ್ಕೆ ಒಂಥರ ಅವಳಿಗೆ ಫೀಲಿಂಗ್. ಇವಳು ಪ್ರೈಸ್ ತೊಗೊಂಡ್ರೆ ಅವಳಿಗೆ ಒಂಥರ ಫೀಲಿಂಗಲ್ಲಿ, ಅವಳಿಗೆ ಅರ್ಥನೇ ಆಗ್ತಾ ಇಲ್ಲ ನಾನು ಅಸೂಯೆದಲ್ಲಿ ಇದ್ದೀನಿ, ನಾನು ಅಸೂಯೆ ಪಡ್ತಾ ಇದ್ದೀನಿ.
ಏನೋ ಒಂಥರ ಇನ್ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಮನೆ ಮಾಡಿದೆ ಅಂಥವ್ರು ಏನು ಮಾಡಬೇಕು ಅಂತ ಹೇಳಿ.
ಈಗ ಅವಳು ಆ ಖಿನ್ನತೆಯಿಂದ ಹೊರಗೆ ಬರಬೇಕು.
ಹ್ಮ್
ಮುಂದೆ ಒರಿತಾ ಇರುವಂತಹ ಮಾನಸ ಗುಡ್, ಯಾಕೆಂದ್ರೆ ಆಕಿ ಆಕಿನ್ಕಿಂತನೂ ಬುದ್ಧಿವಂತರು ಇದ್ದಾರೆ, ಅವ್ರ ಮೇಲೆ ಆಕೆ ಅಸೂಯೆ ಪಡ್ತಾ ಇಲ್ಲ, ತನ್ನಲ್ಲಿ ಇರುವಂತಹ ಎಬಿಲಿಟಿಯನ್ನು ಪ್ರತ್ಯಕ್ಷ ಮಾಡ್ತಿದ್ದಾಳೆ.
ಹ್ಮ್ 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 ರೈಟ್ ರೈಟ್ ಹ್ಮ್
ಈಗ ಅವಳ ಫ್ರೆಂಡು ಮಾನಸನಷ್ಟು ಇರುವಷ್ಟು ಎಬಿಲಿಟಿ ಅವರಲ್ಲಿ ಇಲ್ಲ, ಆದರೆ ಆ ಎಬಿಲಿಟಿಯನ್ನು ನಾನು ಪಡ್ಕೋಬೇಕು ಅನ್ನುವ ಹಾಗೆ ಹೋಗಬೇಕೇ ಹೊರತು ಅಸೂಯೆ ಪಡೋದಲ್ಲ.
ಹ್ಮ್ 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 ಇನ್ನೊಂದೇನಂತಂದ್ರೆ ಅಸೂಯೆ ಏನು ಪಡ್ತಾರಲ್ಲ, ಎಲ್ಲರ ಮೇಲೆ ಅಸೂಯೆ ಪಡಲ್ಲ ಅವರು. ಜಗತ್ತಿನಲ್ಲಿ ಸ್ವಾಮಿ ವಿವೇಕಾನಂದನೂ ಇದ್ದಾರೆ, ಬುದ್ಧನೂ ಇದ್ದಾರೆ, ಏನೋ ಒಂದು ನಮ್ಮ ಒಂದು ಫ್ಯಾಮಿಲಿಯಲ್ಲೂ ತುಂಬ ಜನ ಇರ್ತಾರೆ. ಬಟ್ ಏನೋ ಯಾರ ಜೊತೆ ಅಟ್ಯಾಚ್ಮೆಂಟ್ ಆಗಿರುತ್ತೆ, ಯಾರ ಜೊತೆ ಫ್ರೆಂಡ್ಶಿಪ್ ಇರುತ್ತೆ, ಯಾರು ನಮ್ಮವರು ಅನಿಸ್ತಿರ್ತಾರೆ, ಅವ್ರ ಜೊತೆ ಅಸೂಯೆ ಪಡ್ತಾರೆ. ಏನಾದರೂ ಕನೆಕ್ಷನ್ ಇದೆಯಾ ಅಂತ ಹೇಳಿ.
ಮರಣವನ್ನು ಹೊಂದಿದವ್ರ ಜೊತೆಗೆ ಯಾರು ಮಾಡ್ತಾರೆ ಅಲ್ವಾ?
<laughs> ಇಲ್ಲ
ಬುದ್ಧ ಆಗಲಿ, ಈಗ ಮಹಾವೀರ ಆಗಲಿ, ಸ್ವಾಮಿ ವಿವೇಕಾನಂದ ಆಗಲಿ, ಅವರಂತೂ ಹೋದರು.
ಅಲ್ಲ, ಜೀವಂತ ಇದ್ದವರು. ಹ್ಮ್ ಹ್ಮ್
ಇನ್ನು ನಂತರ ಅವರು ಹತ್ತಿರದಲ್ಲಿ ಇರೋರ ಜೊತೆಗೇನೆ ಒಡನಾಟ ಇರೋದ್ರಿಂದ ಯಾರಾದರೂ ಬಂದು ಅಲ್ಲೇ ಕಂಪೇರಿಯನ್ ಮಾಡೋದು, ನೀನು ಹೀಗಿದೀಯಾ, ಅವಳು ಹೀಗಿದ್ದಾಳೆ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗಲೇ ಅವಳಿಗೆ ಅಸೂಯೆ ಬರೋದು.
ಹ್ಮ್
ಎಲ್ಲೋ ದೂರದಲ್ಲಿ ಇರೋರ ಮೇಲೆ, ಐಶ್ವರ್ಯ ರೈ ಮೇಲೆ ಯಾಕೆ ಮಾಡ್ತಾಳೆ?
ಅಚ್ಚಾ. <laughs>
ಯಾಕಂದರೆ ಯಾರೂ ಅಲ್ಲಿ ಹೋಲಿಕೆಯನ್ನು ಮಾಡೋದಿಲ್ಲಲ್ಲ. ಈಗ ಜೊತೆಯಲ್ಲಿ ಇರೋರಲ್ಲಿನೇ ಈ ಅಸೂಯೆ ಗುಣ ಅನ್ನೋದು ಬರೋದು.
ಕೆಲವೊಂದ್ಸತಿ ಕಂಪ್ಯಾರಿಸನ್ ಇರಲ್ಲ, ನನಗೆ ಮಾತ್ರ ಅಸೂಯೆ ಬಂದಿರುತ್ತೆ. ಯಾರನ್ನೊಬ್ಬರು ನೋಡ್ತಾ ಇದ್ದೀನಿ, ಫಾರ್ ಎಕ್ಸಾಂಪಲ್ ನನ್ನ ರೋಲ್ ಮಾಡಲ್ ನಮ್ಮ ಸರ್ ಇದ್ದಾರೆ, ಟೀಚರ್ ಇದ್ದಾರೆ, ನನ್ಗೆ ಅವ್ರ ಮೇಲೆ ಅಸೂಯೆ ಯಾಕಂತಂದ್ರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಆ ಕ್ವಾಲಿಟಿ ನನ್ನಲ್ಲಿಲ್ಲ ಅಂತ ಹೇಳಿ. ಈ ಥರನೂ ಒಂದೊಂದ್ಸತಿ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ.
ಹಾಂ,
ಯಾರು ಕಂಪ್ಯಾರಿಸನ್ನೇ ಇಲ್ಲ, ಯಾಕಂದ್ರೆ ಅವ್ರು ತುಂಬ ದೊಡ್ಡವರು, ಅವರಿಗೆ ನಾನು ಕಂಪ್ಯಾರಿಸನ್ ಮಾಡೋಕ್ಕೆ ಸಾಧ್ಯ ಇಲ್ಲ ಆ ಟೈಮಲ್ಲಿ.
ಎಸ್, ನಾನು ಅದನ್ನೇ ಹೇಳ್ತಿದ್ದೀನಿ.
ಹ್ಮ್ ಹ್ಮ್
ನೀವು ನಿಮ್ಗಿಂತ ದೊಡ್ಡವರು, ಸಹಪಾಠಿಗಳು ಅಲ್ಲ, ಅವ್ರ ಮೇಲೆ ನಿಮಗೆ ಅಸೂಯೆ ಪಡೋ ಗುಣ ಇರಬಾರ್ದು.
ಹ್ಮ್ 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 ಹ್ಮ್
ಅದನ್ನು ನೀವು ಕಾಪಿ ಮಾಡ್ಕೊಳ್ಳಿ, ನೀವು ಆ ಥರ ಬೆಳೆಯೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋದು.
ಹ್ಮ್ ಹ್ಮ್
ನಾವು ಸಫಲತೆ ಆಗಬೇಕು ಅಥವಾ ಸಕ್ಸಸ್ಫುಲ್ ಆಗಬೇಕಂದ್ರೆ ಇದು ಒಂದು ಮಾರ್ಗ.
ಹ್ಮ್ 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 ಹ್ಮ್
ಕೆಲವರು ಅವ್ರ ಹತ್ರ ಇರುವಂಥ ಶಕ್ತಿಯನ್ನ ಮರ್ತು ಬಿಡ್ತಾರೆ.
ಹ್ಮ್
ಅವರಲ್ಲೂ ಏನಾದರೂ ಒಂದು ಇರುತ್ತೆ ವಿಶೇಷತೆ, ಅದನ್ನು ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಮಾನಸ ಹತ್ರ ಇರೋದು ನನ್ನಲ್ಲಿ ಇಲ್ಲಲ್ಲ ಅನ್ನೋದು ಅಸೂಯೆ ಪಡೋದ್ರಲ್ಲೇ ಅವ್ರ ಲೈಫ್ ಕಳ್ಕೊಂಡ್ಬಿಡ್ತಾರೆ.
ಹ್ಮ್
ನಾ ಹಾಂ
ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಸೋಲ್ಸ್ ಅಥವಾ ಡಿಫ್ರೆಂಟ್ ಪರ್ಸನ್ಸ್ ಅಂತ ನಾವು ಹೇಳ್ಬೋದು. ಅವ್ರ ಹತ್ರ ಇರೋ ಕ್ವಾಲಿಟಿ ನಮಗೆ ಬರಲ್ಲ, ನಮ್ಮ ಹತ್ರ ಕ್ವಾಲಿಟಿ ಬೇರೆ ಬರಲ್ಲ.
ಎಸ್ ಹ್ಞೂ
ಆದರೆ ನಾವೆಲ್ಲ ನೋಡಿ ಖುಷಿ ಪಡೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹ್ಮ್ ಹ್ಮ್ ಹ್ಮ್
ಹಾಂ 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 ಏಕೆಂದರೆ ಅವರು ಅಸೂಯೆ ಪಡ್ತಾ ಹೋಗ್ಬಿಟ್ರೆ ಲೈಫೆಲ್ಲ ಅದರಲ್ಲೇ ಹೋಗ್ಬಿಡುತ್ತೆ ಅಲ್ಲ.
ಹ್ಮ್ ಹ್ಮ್
ಇನ್ನು ಅವರು ಸಕ್ಸಸ್ಫುಲ್ ಹೇಗಾಗೋಕೆ ಸಾಧ್ಯ?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಸಕ್ಸಸ್ಫುಲ್ ಆಗಬೇಕು ಅಂದ್ರೆ ಮೊದಲು ನನ್ನಲ್ಲಿ ಅಸೂಯೆ ಪಡುವಂತಹ, ದ್ವೇಷ ಪಡುವಂತಹ ಭಾವನೆಗಳನ್ನ ತೆಗೆದುಹಾಕ್ಬೇಕು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್
ಇದು ಒಂದು ಉಪಾಯ ಅವರಿಗೆ. ಒಂದನೇದಾಗಿ ಉಮಂಗ ಇರಬೇಕು, ಉಲ್ಲಾಸ ಇರಬೇಕು.
ಅಲ್ಲ, ತೆಗೆದು ಹಾಕೋದು ಅಂತ ಹೇಳಿದ್ರಿ, ಅದು ಅಷ್ಟು ಸುಲಭವಾಗಿ ಹೋಗುತ್ತಾ? ಅಂದ್ರೆ ಹೇಗೆ ತೆಗೆದು ಹಾಕೋದು ಅಂತ ಹೇಳಿ?
ಅವರನ್ನ ಅವರು ರಿಯಲೈಸೇಷನ್ ಮಾಡ್ಕೋಬೇಕು.
ಹ್ಮ್
ನನಗೆ ಎಲ್ಲರಲ್ಲಿ ಇರುವಂಥದ್ದೆಲ್ಲ ನನ್ನಲ್ಲಿ ಬರೋದಕ್ಕೆ ಆಗಲ್ಲ.
ಹ್ಮ್.
ನಾನು ಒಂದರಲ್ಲಿ ಸ್ಪೆಷಲಿಸ್ಟ್ ಇದ್ದೀನಿ, ಅವರು ಒಂದರಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ನನ್ನಲ್ಲಿ ಏನಿದೆ ಅದನ್ನ ನಾನು ಬೆಳೆಸ್ಕೊಳ್ಳೋಣ, ನನ್ನಲ್ಲಿ ಇಲ್ಲದೆ ಇರೋದನ್ನ ಅವರಿಂದ ಕಲಿಯೋಣ.
ಹ್ಮ್. ಹ್ಮ್
ಈಗ ಮಾನಸ ತುಂಬಾ ಚೆನ್ನಾಗಿ ಸ್ಪೀಚ್ ಮಾಡ್ತಾಳೆ, ಯಾಕೆ ಅವಳ ಹತ್ರ ಹೋಗಿ ನಾನು ಕಲಿಬಾರ್ದ?
ಹ್ಮ್. ಹ್ಮ್.
ನಾನು ಸ್ಪೀಚ್ ಮಾಡೋದು ಕಲಿಬಹುದಲ್ವಾ?
ಹ್ಮ್.
ಅದನ್ನ ಬಿಟ್ಟು ಅಸೂಯೆ ಪಡೋದ್ರಿಂದ ಕಲಿಕೆಯಲ್ಲಿ ಬರುತ್ತೆ?
ಹ್ಮ್.
ಅವರನ್ನ ಅವರೇ ರಿಯಲೈಸೇಷನ್ ಮಾಡ್ಕೋಬೇಕು ಇದ್ರಲ್ಲಿ.
ಹ್ಮ್ ನನ್ನ ಮನಸ್ಸಿಗೆ ನಾನು ರಿಯಲೈಸೇಷನ್ ಮಾಡ್ಕೊಂಡು ಸಮಜಾಯಿಸಿ ಲಾಜಿಕಲ್ ಆಗಿ ಹೇಳೋದ್ರಿಂದ ಅಸೂಯೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೀರಿ.
ಹಾ. ಹಾ, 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 ಈಗ ನಾನ್ ಸರಿ ಆಗಕ್ ಪ್ರಯತ್ನ ಮಾಡ್ಬೇಕೇ ಹೊರತು ಸರಿ ಇರೋರನ್ನ ಅಲ್ಲಿ ಏನ್ ಮಾಡೋದು, ಕೆಡಿಸೋದು.
ಹ್ಮ್, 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 ಹ್ಮ್. ಹ್ಮ್. ಹ್ಮ್.
ಆ ಕೆಲಸದಲ್ಲಿ ನಾನು ತೊಡಗಿದ್ರೆ ನಾನ್ ಯಾವಾಗ ಸರಿ ಆಗ್ತೀನಿ?
ಹ್ಮ್
ಹಾಗಂತ ನಾವು ಮಾನಸನಿಗೆ ನೀನೇನು ಚೆನ್ನಾಗಿ ಹೇಳಂಗಿಲ್ಲ ಅಂದ ತಕ್ಷಣ ನಾನ್ ಹೇಳ್ಬಿಟ್ರೆ ಜಗತ್ತು ಒಪ್ಪುತ್ತಾ?
ಹ್ಮ್. ಹ್ಮ್.
ಒಪ್ಪದೇ ಇರುವಂತ ವಿಷಯ.
ಹ್ಮ್
ನಾನು ಅದರಲ್ಲಿ ಇಂಟರ್ಫೇರ್ ಆಗ್ಬಾರ್ದು.
ಹ್ಮ್
ಇವರನ್ನ ಹೇಗೆ ನಾನು ಕೆಳಮಟ್ಟಕ್ಕೆ ಹಾಕ್ಬೇಕು ಅದರಲ್ಲಿ ನಾನು ಹೋಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಆ ಅಸೂಯೆ ಗುಣ ನನ್ನಲ್ಲಿ ಇರಬಾರ್ದು ಅಂತ ಸ್ವೀಕಾರ ಮಾಡುವಂತ ಗುಣ ಇರ್ಬೇಕು.
ಹ್ಮ್, ಹ್ಮ್, ಹ್ಮ್. ಹ್ಮ್ ಹ್ಮ್ ಹ್ಮ್
ಎಲ್ಲರಲ್ಲೂ ಒಂದೊಂದು ಒಂದೊಂದು ವಿಶೇಷತೆ ಇರುತ್ತೆ, ಅದನ್ನು ಸ್ವೀಕಾರ ಮಾಡ್ಬೇಕು.
ಹ್ಮ್ ಎಲ್ಲರ ವಿಶೇಷತೆಗಳನ್ನ ಅಕ್ಸೆಪ್ಟ್ ಮಾಡೋಣ, ನಮ್ಮಲ್ಲಿರೋ ವಿಶೇಷತೆಗಳನ್ನು ಅಕ್ಸೆಪ್ಟ್ ಮಾಡಿ ಅಲ್- ಅದರಲ್ಲಿ ಮುಂದುವರಿಯೋಣ ಅಂತ ಹೇಳಿ.
ಹಾ. ಬೇರೆಯವರಲ್ಲಿ ನಾನು ಯಾವಾಗ ವಿಶೇಷತೆಗಳನ್ನ ನೋಡ್ತಾ ಹೋಗ್ತೀನಿ, ಆಗ ನಾನು ವಿಶೇಷ ಆತ್ಮ ಆಗ್ತೀನಿ.
ಹ್ಮ್. ಹ್ಮ್
ಎಲ್ಲರಲ್ಲೂ ನಂದು ಪ್ರತಿಯೊಬ್ಬರಲ್ಲಿರುವಂತ ಒಳ್ಳೇದೆಲ್ಲ ನನಗ್ ಬರ್ತಾ ಹೋಯ್ತಲ್ವಾ, ಹಾಗಂದ್ಮೇಲೆ ನಾನು ಒಳ್ಳೆಯವಳಾಗ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ನಾನ್ ಪ್ರತಿಯೊಬ್ಬರನ್ನ ದ್ವೇಷಿಸ್ತಾ ಹೋದ್ರೆ ನನ್ನ ಒಳಗಡೆ ನಾನೇನ್ ತುಂಬಿಕೊಂಡಿದ್ದೀನಿ?
ಹ್ಮ್. ದ್ವೇಷ.
ಬರೀ ದ್ವೇಷ, ಅಸೂಯೆ. ದ್ವೇಷ ಪಡೋರು, ಅಸೂಯೆ ಪಡೋರು ಏನಾದ್ರೂ ಸಾಧಿಸಿದಾರ ಜೀವನದಲ್ಲಿ?
ಹ್ಮ್ ಹ್ಮ್.
ಏನೋ ಐವತ್ತು ವರ್ಷ ಆದ್ಮೇಲೆ ಕಿಡ್ನಿನೂ ಹೋಗ್ತದೆ, ಲಿವರು ಹೋಗ್ತದೆ. ಯಾಕಂದ್ರೆ ಅದು ಶರೀರದಲ್ಲಿ ತುಂಬಾನೇ ತೊಂದರೆ ಕೊಡುತ್ತೆ, ಪಾಯ್ಸನ್.
ಹ್ಮ್. ಹ್ಮ್ ಬಹುಶಃ ಬ್ಲಾಕೇಜಸ್ ಆಗ್ತಾವಂತೆಲ್ಲ ಕೇಳಿದ್ದೇನೆ.
ಹಾ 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 ತುಂಬಾನೇ ಅವ್ರು ಅಸೂಯೆ ಪಡುವಂಥವ್ರಿಗೆಲ್ಲ ಅದು ವಿಷ ಇದ್ದ ಹಾಗೆ ಅದು.
ಹ್ಮ್, ಹ್ಮ್. ಓಕೆ
ಆ ವಿಷ ಶರೀರದಲ್ಲೆಲ್ಲ ಹರಡ್ತಾ ಹೋಗ್ತದೆ.
ಹ್ಮ್
ನಾವೇನಿದ್ರು ಅಮೃತವನ್ನ ಸ್ವೀಕಾರ ಮಾಡ್ಬೇಕು, ಬೇರೆಯವರಿಗೂ ಅಮೃತವನ್ನೇ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದರ ಅರ್ಥ ವಿಶೇಷತೆಯನ್ನ ನೋಡಿ ವಿಶೇಷತೆಯನ್ನ ಧಾರಣೆ ಮಾಡಿ ಅಂತ.
ಹ್ಮ್ ನನಗೆ ಒಂದ್ಸತಿ ಅಂದ್ರೆ ಸೆಲ್ಫ್ ಚೆಕಿಂಗ್ ಮಾಡ್ಕೊಳ್ತಿರ್ತೀವಲ್ಲ, ನನಗೊಂದ್ಸತಿ ಅನ್ಸ್ಬಿಡ್ತು, ನನ್ನ ಹತ್ರ ಜಲಸಿ ಅನ್ನೋದೊಂದು ಕ್ವಾಲಿಟಿ ಇಲ್ವೇ ಇಲ್ಲ ಅಂತ ಹೇಳಿ. ಈಗೆಲ್ಲರೂ ಹೇಳ್ತಿರ್ತಾರೆ ನಾನು ಸುಳ್ಳು ಹೇಳೋದಿಲ್ಲ, ಆ ಥರ ನಂಗೆ ಜಲಸಿ ಇಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಆದರೆ ಎಕ್ಸಾಕ್ಟ್ಲಿ ಅದನ್ನು ಚೆಕಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ, ಅಂದರೆ ನನ್ನ ಹತ್ರ ದ್ವೇ ದ್ವೇಷ ಭಾವನೆ, ಅಸೂಯೆ ಪಡುವ ಭಾವನೆ ಇಲ್ಲ ಅಂತ ಹೇಳಿ ಎಕ್ಸಾಕ್ಟ್ಲಿ ಪ್ಯಾರಾಮೀಟರ್ಸ್ ಏನು, ಹೇಗೆ ಚೆಕಿಂಗ್ ಮಾಡ್ಕೊಳ್ಳೋದು ಅಂತ ಹೇಳಿ.
ಸೊ ನಾನು ಪಾಸಿಟಿವ್ ಇದ್ದೀನಿ ಅನ್ನೋದಕ್ಕೆ ಏನು ನನಗೆ ಸಿಂಪ್ಟಮ್ಸ್ಗಳು ಅಂತ.
ಯಾ ಹ್ಮ್
ಓಕೆ, ಯಾವ ವ್ಯಕ್ತಿ ಪಾಸಿಟಿವ್ ಇರ್ತಾರೆ ಅವರು ಎಲ್ಲರ ಸಹಾಯವನ್ನ ತಗೊಂತಾರೆ.
ಹ್ಮ್ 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 ಹ್ಮ್
ಅವರಿಗೆ ಎಲ್ಲರ ಅವಶ್ಯಕತೆ ಇರುತ್ತೆ.
ಹ್ಮ್.
ಪಾಸಿಟಿವ್ ಇರೋ ವ್ಯಕ್ತಿ.
ಹ್ಮ್.
ನೆಗೆಟಿವ್ ಇರುವಂತ ವ್ಯಕ್ತಿ ನನಗೆ ಯಾರ ಸಹಾಯ ಬೇಡ,
ಹ್ಮ್. ಬ್ಯೂಟಿಫುಲ್,
ನಾನೊಬ್ಬಳೇ ಎಲ್ಲವನ್ನ ಮಾಡ್ತೀನಿ, ನನಗೆಲ್ಲ ಎಬಿಲಿಟಿ ಇದೆ, ಇದೇನು ಹೇಳ್ತಾರಲ್ಲ ಅವ್ರು ನೆಗೆಟಿವ್ನಲ್ಲಿ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವರಿಗೆ ಸಂಘಟನೆಯಲ್ಲಿ ಇದ್ಕೊಂಡು ಆ ಸಂಘಟನೆಯನ್ನ ಗಟ್ಟಿ ಮಾಡಿ ಅದರಲ್ಲಿ ವಿಜಯಶಾಲಿಯಾಗೋದು ಗೊತ್ತಿರುತ್ತೆ ಪಾಸಿಟಿವ್ ವ್ಯಕ್ತಿ.
ಹ್ಮ್. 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 ಹ್ಮ್ ಹ್ಮ್
ನೆಗೆಟಿವ್ ವ್ಯಕ್ತಿ ಸಂಘಟನೆ ಮಾಡಕ್ಕೆ ಗೊತ್ತಾಗಲ್ಲ ಅವರಿಗೆ. ಆಮೇಲೆ ಸಂಘಟನೆ ಇದ್ದದ್ದನ್ನು ಒಡಿತಾರೆ ಬೇಕಾದ್ರೆ, ಒಡೆದು ಆಳುವ ನೀತಿ ಅವರದು.
ಹ್ಮ್ ಹ್ಮ್
ಆದ್ರೆ ಪಾಸಿಟಿವ್ ಇರುವಂತ ವ್ಯಕ್ತಿ ಒಡೆದಿರೋದನ್ನ ಸೇರಿಸ್ತಾರೆ.
ಹ್ಮ್ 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 ಹ್ಮ್
ಹೇಗೆ ಸೇರಿಸ್ತಾರೆ? ಪ್ರತಿಯೊಬ್ಬರಲ್ಲಿ ವಿಶೇಷತೆ ನೋಡ್ತಾರೆ ಅವರು.
ಹ್ಮ್ ಹ್ಮ್
ನಿನ್ನಲ್ಲಿ ಎಬಿಲಿಟಿ ಇದೆ, ನೀನ್ ಬೇಕು, ನನ್ನ ಸಹಾಯಕ್ಕೆ ಬೇಕು.
ಹ್ಮ್. ಹ್ಮ್
ಯಾಕಂದ್ರೆ ನಾನು ಸಮಾಜಮುಖಿಯಾಗಿ ಯಾವುದಾದ್ರೂ ಒಂದು ಸೇವೆ ಮಾಡಬೇಕು ಅಂದಾಗ ಒಬ್ಳೆ ನಾನೇನ್ ಮಾಡಕ್ಕಾಗುತ್ತೆ?
ಹ್ಮ್. ಹ್ಮ್
ಸಂಘಟನೆ ಅತಿ ಅವಶ್ಯಕ.
ಹ್ಮ್
ಒಂದು ಸಂಘ ಸಂಸ್ಥೆಗಳಲ್ಲಿ ಸಂಘಟನೆ ಇದ್ರೇನೆ ಏನಾದ್ರೂ ಒಂದು ಕೆಲಸ ಆಗೋಕೆ ಸಾಧ್ಯ.
ಹ್ಮ್
ಆ ಸಂಘಟನೆಯಲ್ಲಿ ಇರುವಂತ ಮಾಲೀಕರು ಪಾಸಿಟಿವ್ ಆಗಿರ್ಬೇಕು.
ಹ್ಮ್
ಆಗ ಆ ಸಂಘಟನೆ ಗಟ್ಟಿಯಾಗಿರುತ್ತೆ, ಆಮೇಲೆ ಯಶಸ್ವಿಯನ್ನ ಹೊಂದುತ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಎರಡನೇದಾಗಿ ಹೇಳ್ಬೇಕು ಅಂತಂದ್ರೆ, ಈಗ ಸಣ್ಣವರೇ ಆಗಿರ್ಬೋದು, ದೊಡ್ಡವರೇ ಆಗಿರ್ಬೋದು, ಸಣ್ಣ ಕೆಲಸ ಮಾಡಿದ್ರು ಅಂತ ತಿಳ್ಕೊಳ್ಳೋಣ ಆ ಸಂಘಟನೆಯಲ್ಲಿ, ಅವರಿಗೆ ಅಪ್ರಿಷಿಯೇಟ್ ಮಾಡೋದು.
ಹ್ಮ್ ಹ್ಮ್
ಪಾಸಿಟಿವ್ ಇರುವಂಥವ್ರು ಹೇಗೆ ಅಂದ್ರೆ, ಸಣ್ಣ ಕೆಲಸ ಬಹಳ ಚೆನ್ನಾಗಿ ಮಾಡಿದ್ರು, ಬೆನ್ ತಟ್ತಾರೆ ಬಂದು, ಗುಡ್, ನಿನ್ ಮೇಲೆ ನಾನು ಇದೇ ಭರವಸೆ ಇಟ್ಟಿದ್ದೆ, ಆದ್ರೆ ನಾನು ಏನ್ ಇಟ್ಟಿದ್ದೀನಿ ಅದಕ್ಕಿಂತ ಡಬಲ್ ಮಾಡಿದೀಯ, ನನಗೆ ನೀನ್ ನೋಡಿ ತುಂಬಾ ಸಂತೋಷ ಆಯ್ತು.
ಹ್ಮ್ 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 ಹ್ಮ್. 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 ಹ್ಮ್ ರೈಟ್. ಅದರಲ್ಲಿ ತಪ್ಪು ಕಂಡು ಹಿಡಿಯೋದಲ್ಲ, ಏನ್ ಮಾಡಿದೀಯಾ, ಇದಕ್ಕಿಂತ ಚೆನ್ನಾಗಿ ಮಾಡ್ಬೋದಾಗಿತ್ತು, ಹಂಗೆ ಹಿಂಗೆ ಅಂತ ಹೇಳಿ ಬೆನ್ನು ತಟ್ಟೋದು.
ಹಾ, ಅವ್ರು ಪಾಸಿಟಿವ್ ವ್ಯಕ್ತಿ ಮಾತ್ರ ಇದನ್ನ ಮಾಡಕ್ ಸಾಧ್ಯ, ನೆಗೆಟಿವ್ ವ್ಯಕ್ತಿಗಳು ಮಾಡಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಈಗ ನೋಡಿ, ನಿಂಗೆ ಒಂದು ವರ್ಕ್ ಕೊಟ್ಟಿರ್ತೀವಿ, ಸೊ ಯಾವುದೋ ಒಂದು ನೋಡು ಈ ತರ ಇದೆ, ಈ ಕೆಲಸ ನೀನ್ ಮಾಡಿ ಮುಗಿಸ್ಬೇಕು.
ಹ್ಮ್ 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 ಹ್ಮ್
ಒಬ್ರಿಗೆ ಈಗ ದೊಡ್ಡವರಿಗೆ ಒಂದು ಅವಾರ್ಡ್ ಕೊಡಿಸ್ಬೇಕಂತ ಇದೆ, ಡಾಕ್ಟರೇಟ್ ಅವಾರ್ಡ್, ನೀನ್ ಇದನ್ನ ಮಾಡು ಕೆಲಸ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ತುಂಬಾನೇ ಸಾಧಕಿ ಇದ್ದಾರೆ, ನಮ್ಮ ಆಶ್ರಮದಲ್ಲಿನೇ ತುಂಬಾ ಸಾಧನೆ ಮಾಡಿದವರು, ಅಥವಾ ಯಾರೋ ಒಬ್ರು ಪರ್ಸನ್, ಅವರಿಗೆ ನೀನು ಓಡಾಡ್ತೀಯ, ನಾವು ಇವ್ರು ದೊಡ್ಡ ಸಾಧಕರಿದ್ದಾರೆ, ನೀವು ಇವ್ರಿಗೆ ಏನ್ ಮಾಡಿ ಈ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿಯನ್ನ ಕೊಡಿ ಅಂತ ನಿಂದೆಲ್ಲ ಶ್ರಮ ಮಾಡ್ತೀಯ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಆದ್ರೆ ಕೊನೆ ಹಂತದಲ್ಲಿ ಅದಾಗೋದಿಲ್ಲ.
ಹ್ಮ್.
ಆಗ ನಿನ್ನ ಲೀಡರ್ ಯಾರಿರ್ತಾರೆ ಅವ್ರು ನಿನ್ನ ಹತ್ರ ಬಂದು ಬೆನ್ ತಟ್ತಾರೆ.
ಹ್ಮ್. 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 ಹ್ಮ್.
ಅಟ್ಲೀಸ್ಟ್ ನೀನು ಇಷ್ಟು ಕಷ್ಟನಾದರೂ ಪಟ್ಟಿದೀಯಲ್ಲ, ನಾನು ಅದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ.
ಹ್ಮ್. ಹ್ಮ್.
ಹೇಳಿದ್ದಕ್ಕೆ ನೀನು ಕೆಲಸ ಮಾಡಿದೀಯ, ನೆಕ್ಸ್ಟ್ ಸಾರಿ ನೀನು ಕೊಡಿಸಿ ಕೊಡಿಸ್ತೀಯ ಅವರಿಗೆ.
ಹ್ಮ್. ಹ್ಮ್.
ಯಾಕಂದರೆ ನೀನು ಕಷ್ಟಪಟ್ಟಿದ್ದನ್ನು ನಾನು ನೋಡಿದ್ದೀನಿ.
ಹ್ಮ್.
ಅಂದರೆ ಒಬ್ಬ ಲೀಡರ್ಶಿಪ್ನಲ್ಲಿ ಬಿದ್ದವರನ್ನ ಎಬ್ಬಿಸ್ಬೇಕು, ಎದ್ದವರನ್ನ ಇನ್ನೂ ಮೇಲೆ ಕೆತ್ತಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರು ದೊಡ್ಡವರು, ಅವರು ಲೀಡರ್.
ಹ್ಮ್. ಹ್ಮ್.
ಆ ಲೀಡರ್ ಆಗುವಂಥ ಕೆಪಾಸಿಟಿನೇ ಪಾಸಿಟಿವ್ ಥಿಂಕ್.
ಹ್ಮ್ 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 ಪಾಸಿಟಿವ್ ಥಿಂಕಿಂಗ್ ಮಾಡೋರು, ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡವರು ಒಂದು ಎಲ್ಲರ ಹತ್ರ ಅಂದರೆ ಎಲ್ಲರ ಹತ್ರನೂ ಸಹಾಯ ತಗೊಳ್ತಾರೆ, ಎಲ್ಲರೂ ಬೇಕು ಅವರಿಗೆ ಅಂತ ಹೇಳಿ. ಇನ್ನೊಂದು ಎಲ್ಲರ ಬೆನ್ ತಟ್ತಾರೆ, ಎಲ್ಲರಿಗೂ ಮುಂದೆ ಬರೆಸ್ತಾರೆ ಅಂತ ಹೇಳಿ.
ಹಾಂ.
ಹ್ಮ್.
ಆಮೇಲೆ ಯಾರಾದರೂ ಅವರಿಗೆ ಸಣ್ಣ ಸಹಾಯ ಮಾಡಿದರೆ ಕೃತಜ್ಞತಾಪೂರ್ವಕವಾಗಿ, ಭಾವನಾಪೂರ್ವಕವಾಗಿ ನನಗೆ ನಿಮ್ಮಿಂದ ತುಂಬಾ ಸಹಾಯ ಆಗಿದೆ, ನಾನು ನಿಮ್ಮನ್ನು ಜೀವನದಲ್ಲಿ ಮರೆಯುವುದೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಮತ್ತೆ ಅವರು ಮರೆಯೋದೇ ಇಲ್ಲ ರೀ, ಅವರು ಅವರು ಅದೇ ರೂಟ್ನಲ್ಲೇ ಇರ್ತಾರೆ ಅವರು.
ಹ್ಮ್. ಹ್ಮ್.
ಇದಕ್ಕೆ ಒಳ್ಳೆ ಉದಾಹರಣೆ ಅಂತಂದರೆ, ಒಬ್ಬ ವ್ಯಕ್ತಿ ನನಗೆ ಭೇಟಿಯಾಗಿದ್ರು.
ಹ್ಮ್. ಹ್ಮ್.
ಅವ್ರು ಹೇಳಿದರು, ನನಗೆ ಆ ಒಂದು ಇದರಲ್ಲೂ ಕರ್ಕೊಂಡು ಹೋದರು, ನೆನಪು ಅವರಿಗೆ ತುಂಬ ನೆನಪು ಕಾಡುತ್ತೆ ಅಂತ ಅಲ್ಲಿ ಕರ್ಕೊಂಡು ಹೋದರು. ಅವರು ಏನು ಮಾಡಿದ್ದಾರೆ, ಕಾರ್ ತಗೊಂಡು ಒಂದು ಪ್ರದೇಶಕ್ಕೆ ಹೋಗಿದ್ದಾರೆ. ಕಾಡಿನ ಪ್ರದೇಶ ಅದು ಸ್ವಲ್ಪ, ಅಲ್ಲಿ ಎಲ್ಲ ಸ್ವಲ್ಪ ಗುಡ್ಡಗಾಡು ಜನ ಇದ್ದಾರೆ. ಅಚಾನಕ್ಕಾಗಿ ಏನಾಗ್ಬಿಡ್ತು ಅಂದರೆ, ತುಂಬ ಮಳೆ ಬಂದು ಅಲ್ಲಿರುವಂಥ ಗಾಡಿಗಳು ಹೀಗೆ ಬರಂಗಿಲ್ಲ, ಇಲ್ಲಿರುವಂಥ ಗಾಡಿಗಳು ಹಾಗೆ ಹೋಗಂಗಿಲ್ಲ. ಈಗ ಅವರಲ್ಲಿ ಏನಾಗ್ಬಿಟ್ರು, ಸಿಗೆ ಬಿದ್ರು.
ಹ್ಮ್.
ಸಂಜೆ ಆಗೋಯ್ತು, ರಾತ್ರಿ, ಅಲ್ಲಿ ಏನೂ ಇಲ್ಲ, ಸಣ್ಣ ಪುಟ್ಟ ಗುಡಿಸ್ಲಿದೆ.
ಹ್ಮ್.
ಒಂದು ಗುಡಿಸ್ಲಿನಲ್ಲಿ ಇವರನ್ನ ಕರೆದು ಹರಿದಿರೋ ಚಾಪೆ ಮತ್ತೆ ಒಂದೇ ಒಂದು ರೊಟ್ಟಿ, ಅಕ್ಕಪಕ್ಕ ಗುಡಿಸ್ಲಲ್ಲಿ ಹೋಗಿ ಕೇಳಿದಾಗ ಒಂದು ಆಲೂಗಡ್ಡೆ, ಅದನ್ನೇ ಬೇಯಿಸಿ ಇವ್ರಿಗೆ ಸ್ವಲ್ಪ ಖಾರ ಪುಡಿ ಹಾಕಿ ಕೊಟ್ಟರು. ಅವರು ಅದನ್ನು ತಿಂದು ಮಲ್ಕೊಂಡು ಬೆಳಗ್ಗೆ ಎದ್ದು ಅವರಿಗೆ ಎಷ್ಟು ಕೃತಜ್ಞತೆ ಭಾವನೆಗಳನ್ನು ಸಲ್ಲಿಸ್ತಿದ್ದಾರೆ ಅಂದರೆ, ಈಗಲೂ ನಾನು ಹೇಳ್ತಿರೋದು, ಆ ರೋಡ್ನಲ್ಲಿ ಈಗಲೂ ಹೋದರೆ ಅಟ್ಲೀಸ್ಟ್ ಅವ್ರು ಐವತ್ತು ಸಾರಿ ಹೋಗಿದ್ದಾರಂತ ಆ ಮನೆಗೆ, ಅವಾಗಿನಿಂದ ಘಟನೆಯಿಂದ ಹಿಡ್ಕೊಂಡು ಈಗಿನವರೆಗೂ ಹೋಗಿ ಪ್ರತಿ ಸಾರಿ ಹೋದಾಗ ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡಿ ಒಂದು ಸಾವಿರ ರೂಪಾಯಿ ಅಥವಾ ಅವರಿಗೆ ಅಕ್ಕಿ, ಅವರಿಗೆ ಬೇಳೆ ಏನು ಬೇಕು ಅದನ್ನು ತೊಗೊಂಡೋಗಿ ಕೊಟ್ಟು ಬರ್ತಾರೆ, ಈಗಲೂ ಕೊಟ್ಟು ಬರ್ತಾರೆ.
ಬ್ಯೂಟಿಫುಲ್.
ನಾನು ಕೇಳಿದೆ, ಈಗಲೂ ನೀವು ಇಷ್ಟೊಂದು ಮಾಡೋದೇನಿದೆ ಅಂತ. ಆ ರಾತ್ರಿ ನನ್ನನ್ನು ಅವರು ಬದುಕಿಸಿದ್ದಾರೆ, ನನಗೆ ಪ್ರಾಣದಾನ ಮಾಡಿದ್ದಾರೆ, ಅದಕ್ಕೆ ನಾನು ಹೇಗೆ ಬೆಲೆ ಕಟ್ಟಲಿ? ಅದಕ್ಕೆ ಅವ್ರು ಹೇಳ್ತಾರಂತೆ, ನೀವು ಕಾಲಿಟ್ಟು ಹೋದಾಗಿನಿಂದ ನಮ್ಮ ಗುಡಿಸ್ಲು ಹೋಗಿ ಆರ್ ಸಿ ಸಿ ಆಗಿದೆ ಅಂತ. ಅಂದರೆ ದೊಡ್ಡೋರು ಅಂತ ಹೇಗೆ ಹೇಳಿಸ್ಕೊಳೋದು? ಒಂದು ಸಹಾಯವನ್ನ ಸಾಯೋವರೆಗೂ ಅವ್ರು ಮರೆಯೋದಿಲ್ಲ.
ಹ್ಮ್.
ಇನ್ನೊಂದು ಕ್ವಾಲಿಟಿ ಏನು ಗೊತ್ತಾ ಅವರಲ್ಲಿ?
ಹ್ಮ್.
ಸಹಾಯ ಮಾಡಿದ್ದನ್ನ ಮರ್ತು ಬಿಡ್ತಾರೆ.
ಹ್ಮ್.
ಯಾರಾದರೂ ಮರ್ತು ಬಿಡ್ತಾರೆ.
ತಾವೇನ್ ಸಹಾಯ ಮಾಡ್ತಾರೆ ಅದು ಮರ್ತು ಬಿಡ್ತಾರೆ. ಹ್ಮ್ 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 ಹ್ಮ್.
ಯಾರಾದರೂ ಸಹಾಯ ಮಾಡಿರ್ತಾರಲ್ಲ, ಜೀವನ ಪರ್ಯಂತ ನೆನ್ಪಿಟ್ಕೊತಾರೆ.
ಹ್ಮ್. ಹ್ಮ್.
ಅವರು ದೊಡ್ಡ ವ್ಯಕ್ತಿಗಳು, ಅವ್ರ ಲೀಡರ್, ಆ ಕೆಪಾಸಿಟಿ ಅವರಲ್ಲಿ ಇದೆ ಅಂತ ಅರ್ಥ.
ಹ್ಮ್. ಹ್ಮ್.
ಅದು ಎಷ್ಟು ಅವ್ರು ಪಾಸಿಟಿವ್ನಲ್ಲಿ ಜೀವನವನ್ನ ಮಾಡ್ತಿದ್ದಾರೆ ಅಂತ.
ಹ್ಮ್. ಹ್ಮ್. ಬಹುಶಃ ಇವೆಲ್ಲ ಗುಣಗಳು, ಪಾಸಿಟಿವ್ ಥಿಂಕಿಂಗ್ ಇವೆಲ್ಲ ನಮ್ಮಲ್ಲಿ ಬಂದ್ರೆ ಜೀವನ ಎಷ್ಟು ಸುಂದರವಾಗಬಹುದು ಅಂತ ಅನಿಸ್ತಾ ಇದೆ ನನಗೆ.
ಹಾ, ನಾವು ಮಾನವರಾಗಿ ಹುಟ್ಟಿದ್ದೀವಿ ಅಂದಮೇಲೆ ಅಟ್ಲೀಸ್ಟ್ ಎಲ್ಲ ಮಾನವೀಯ ಮೌಲ್ಯಗಳು ಇರಬೇಕಾಗುತ್ತೆ ಅಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಈಗ ಪಾಸಿಟಿವನ್ನು ಹೇಗೆ ತಗೋಬಹುದು ಅಂದರೆ, ಈಗ ಮಾನಸ ಈ ಡ್ರೆಸ್ ನಿನಗೆ ತುಂಬ ಚೆನ್ನಾಗಿ ಆಗುತ್ತೆ, ಒಪ್ಪುತ್ತೆ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಷ್ಟಕ್ಕೆ ಹೇಳಿ ಬಿಟ್ಟರೆ ಅದು ಅಲ್ಲ.
ಹ್ಮ್ ಹ್ಮ್. ಹ್ಮ್.
ಈ ಡ್ರೆಸ್ ತುಂಬ ಚೆನ್ನಾಗಿ ನಿನಗೆ ಒಪ್ಪುತ್ತೆ, ಆದರೆ ಎಲ್ಲರಿಗಿಂತ ಬಹುಮುಖ್ಯವಾಗಿ ನಿನಗೆ ಡ್ರೆಸ್ಸನ್ನು ಸೆಲೆಕ್ಟ್ ಮಾಡುವಂತಹ ಗುಣ ಇದೆ, ನೀನು ಚೆನ್ನಾಗಿ ಕಲರ್ಸನ್ನು ಸೆಟ್ ಮಾಡ್ತೀಯಾ.
ಹ್ಮ್. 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 ಒಬ್ಬರನ್ನ ಅಪ್ರಿಶಿಯೇಟ್ ಮಾಡಬೇಕು.
ಎಸ್, ಅಲ್ಲ ಸಣ್ಣ ವಿಷಯನೂ ನಾವು ಅಪ್ರಿಷಿಯೇಟ್ ಮಾಡಬೇಕು.
ಅದು ಅದೇ ಮೇಲ್ಮೇಲೆ ಅಲ್ಲ, ದಿಲ್ಸೆ ಅಂತ ಹೇಳ್ತಾರೆ.
ಎಸ್,
ಹೃದಯದಿಂದ ಭಾವಪೂರ್ಣ ಭಾವಪೂರ್ವಕವಾಗಿ ಅಪ್ರಿಶಿಯೇಟ್ ಮಾಡಿದಾಗ ಅವ್ರಿಗೂ ಅದು ತಲುಪುತ್ತೆ ಅಂತ ಹೇಳಿ.
ಹಾಂ, ಒಳಗಡೆ ಇರುತ್ತೆ, ಹೊರಗಡೆ ಹೇಳಿದರೆ ಇವರೆಲ್ಲಿ ಸಣ್ಣವರಾಗ್ತಾರೆ ಅಂತ.
ಹ್ಮ್. ಹ್ಮ್. ನಿಜ ನಿಜ ನಿಜ.
ಯಾರಿಗೇ ಆಗಲಿ ಅದು ಒಳಗಡೆ ಇದ್ದೇ ಇರುತ್ತೆ.
ಹ್ಮ್ ಹ್ಮ್. ಹೌದು.
ಒಳಗಡೆಯಿಂದ ಒಂದು ಥರ ಹೊಟ್ಟೆ ಕಿಚ್ಚು, ಇವಳೆಲ್ಲ ಎಷ್ಟು ಸರಿ ಮಾಡ್ತಾಳಲ್ಲ ಅಂತ ಇದೆ, ಅದು ಮಾತ್ರ ಒಪ್ಪುತ್ತೆ ಒಳಗಿನ ಮನಸ್ಸು.
ಹ್ಮ್. ಹ್ಮ್.
ಆದರೆ ಅದನ್ನು ನಾವು ಮನ ತುಂಬಿ ಹೇಳಿದಾಗ ಅವಳು ಇನ್ನೂ ಸ್ವಲ್ಪ ಬೆಳಿಬೋದಲ್ಲ.
ಹ್ಮ್. ಹ್ಮ್. ಹ್ಮ್.
ಇದು ಲೀಡರ್ಶಿಪ್ನಲ್ಲಿ ಇರಬೇಕು.
ಹ್ಮ್.
ಇವರು ಪಾಸಿಟಿವ್ ಥಿಂಕ್ಸ್ ಇರುವಂತಹ ವ್ಯಕ್ತಿಗಳು ಅಂತ ಹೇಳಲಾಗ್ತದೆ.
ಹ್ಮ್. ಇಷ್ಟೊತ್ತು ತಾವು ಸುಂದರವಾಗಿ ತಿಳಿಸ್ಕೊಡ್ತಾ ಇದ್ರಿ, ನೆಗೆಟಿವ್ನಲ್ಲೂ ಪಾಸಿಟಿವಿಟಿ ಹೇಗೆ ಕಂಡ್ಕೋಬೇಕು ಅಂತ ಹೇಳಿ. ಒಬ್ಬ ಲೀಡರ್ ಆದವನು ಪಾಸಿಟಿವ್ ಆ್ಯಟಿಟ್ಯೂಡ್ ಇರುತ್ತೆ, ಕೃತಜ್ಞತೆ ಭಾವ ಇರುತ್ತೆ, ಎಲ್ಲರ ಹೆಲ್ಪ್ ತಗೊಳ್ತಾನೆ, ಹಾಗೆ ತಾನು ಮಾಡಿರೋ ಸಹಾಯವನ್ನು ಮರ್ತು ಬಿಡ್ತಾನೆ ಅಂತ ಹೇಳಿ.
ಸೊ ನಮ್ಮ ಒಳಗಿನ ಅವಚೇತನ ಮನಸ್ಸಿಗೆ ಮೊದಲೇ ಇವನ್ನೆಲ್ಲ ಫೀಲ್ಡ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ತನ್ನಷ್ಟಕ್ಕೆ ತಾನು ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ.
ಹ್ಮ್. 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 ಹ್ಮ್.
ಹಾಗಾಗಿ ಅವಚೇತನ ಮನಸ್ಸಿಗೆ ಮಾತಾಡೋದನ್ನು ನಮ್ಮ ಪ್ರೇಕ್ಷಕರು ಕಲಿಬೇಕಾಗಿದೆ.
ಹ್ಮ್. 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 ಓಕೆ.
ಒಬ್ಬ ಅರವತ್ತು ವರ್ಷದ ವೃದ್ಧೆ, ಆಕೆಯನ್ನು ವೃದ್ಧಾಶ್ರಮಕ್ಕೆ ಸೇರಿಸಲಾಯಿತು.
ಹ್ಮ್. ಹ್ಮ್. ಹ್ಮ್.
ಆದರೆ ಅವಳು ಪಾಸಿಟಿವ್, ಸದಾಕಾಲ ಅವಳ ಮನಸ್ಸಿನಲ್ಲಿ ಒಂದೇ, ಏನೇ ಪರಿಸ್ಥಿತಿ ಬಂದರೂ ನಾನು ಖುಷಿಯಾಗಿ ಇರಬೇಕು, ಯಾವುದೇ ಪರಿಸ್ಥಿತಿ ಇದ್ದರೂ ಅದನ್ನು ಖುಷಿಯಿಂದ ತಗೋಬೇಕು.
ಹ್ಮ್. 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 ಹ್ಮ್.
ತುಂಬ ಖುಷಿಯಾಗಿ ಲಗೇಜ್ ತಗೊಂಡು ಬರ್ತಾರೆ ವೃದ್ಧಾಶ್ರಮಕ್ಕೆ. ಮಗ ಬಂದು ಬಿಡ್ತಾನೆ. ಎಲ್ಲ ವೃದ್ಧಿಯರು ಬರುವಾಗ ಅಳ್ತಾ ಬರ್ತಿದ್ರಂತೆ.
ಹ್ಮ್.
ಅವರನ್ನು ಈಗ ಅಡ್ಮಿಟ್ ಮಾಡ್ಕೋಬೇಕಲ್ಲ ಅಲ್ಲಿ. ಅವ್ರು ಹೇಳ್ತಾರೆ, ನೀವು ಇಷ್ಟೊಂದು ಖುಷಿಯಾಗಿ ಬರ್ತಾ ಇದ್ದೀರಲ್ಲ, ಏನಿದ್ರು ಗುಟ್ಟು ಅಂತ. ಆ ಅಜ್ಜಿ ಹೇಳ್ತಾಳೆ, ಬರೋದೇ ಗ್ಯಾರಂಟಿ, ಇವ್ರು ಬಿಡೋದೇ ಗ್ಯಾರಂಟಿ, ಅಳ್ಬೇಕು ಯಾಕೆ ನಾನು?
ಹ್ಮ್.
ಬರೋದು ಬರ್ತಿದ್ದೀನಿ, ಖುಷಿಯಿಂದನೇ ಬರ್ತೀನಿ.
ಅಕ್ಸೆಪ್ಟೆಡ್.
ಹ್ಞೂ, ಅವಳ ಅವಚೇತನ ಮನಸ್ಸು ಅದನ್ನು ಸ್ವೀಕಾರ ಮಾಡಿಬಿಡ್ತು.
ಹ್ಮ್. ಹ್ಮ್.
ಸರಿ, ಅವಾಗ ಅವ್ರು ಹೇಳ್ತಾರೆ, ಸರಿ, ಕೆಳಗಿನ ಫ್ಲೋರ್ನಲ್ಲಿ ಯಾವ ರೂಮು ಜಾಗ ಖಾಲಿ ಇಲ್ಲ, ಎರಡನೇ ಫ್ಲೋರ್ನಲ್ಲಿ ಒಂದು ರೂಮ್ ಇದೆ, ಒಪ್ಪಿಗೆ ಇದೇನಾ? ಸೊ ನನಗೆ ಒಪ್ಪಿಗೆ ಇದೆ. ಅಯ್ಯೋ, ನಿಮ್ಮ ಮಗ ಹೇಳಿದರು ನಿಮ್ಗೇನೋ ಕಾಲು ನೋವಂತೆ, ಅದು ಇದೆ, ಏನು ಮಾಡೋಕ್ಕಾಗೋದಿಲ್ಲ, ಆದರೆ ನಾನು ಹತ್ತೀನಿ, ನನಗೆ ಎರಡನೇ ಫ್ಲೋರ್ ಕೊಡ್ತಿದ್ದೀರಲ್ಲ, I am ready, ನಾನು ಹತ್ತೀನಿ.
ಮಂಡೆನೋ
ಆದರೆ ಒಂದು ಇನ್ನೊಂದು ಏನಿದೆ ಅಂದರೆ, ಅದು ಪೂರ್ವಕ್ಕೆ ಇಲ್ಲ, ದಕ್ಷಿಣಕ್ಕೆ ಬಾಗಿಲು ಇದೆ, ಏನಂತೀರಾ ನೀವು? ಓಕೆ ಅಂತಾಳೆ. ದಕ್ಷಿಣಕ್ಕಿದೆನಾ? ಓಕೆ ಅಂತ ಹೇಳಿ. ಅಲ್ಲಿ ಎರಡು ಕಿಟಕಿ ಇಲ್ಲ, ಒಂದೇ ಕಿಟಕಿ ಇದೆ, ಸಣ್ಣ ರೂಮ್ ಇದೆ, ಓಕೆನಾ ಅಂತಾಳೆ. ಓಕೆ ಅಂತ. ಆದರೆ ಆಕೆಯ ಖುಷಿ ಕಡಿಮೆ ಆಗಲಿಲ್ಲ. ನೀವಿದನ್ನೆಲ್ಲ ಸ್ವೀಕಾರ ಮಾಡ್ತಿದೀಯಲ್ಲಮ್ಮ ಹೇಗೆ ಅಂತ ಕೇಳ್ತಾರೆ ಅವರು. ನೋಡಪ್ಪ, ನನ್ನ ಮನೆ ಬಿಡುವಾಗಲೇ ನನ್ನ ಅವಚೇತನ ಮನಸ್ಸಿಗೆ ಹೇಳ್ಬಿಟ್ಟಿದ್ದೀನಿ, ಅಲ್ಲಿ ಏನಿದ್ರೂ ಹೇಗಿದ್ರೂ ನೀನು ಸ್ವೀಕಾರ ಮಾಡಿಬಿಡು, ನಾವು ಅದ್ರ ಜೊತೆಗೆ ಹೊಂದಿಕೊಂಡು ಹೋಗೋಣ, ಆದರೆ ನನ್ನ ಜೀವನದಲ್ಲಿ ನನ್ನ ಖುಷಿ ಮಾತ್ರ ಬಿಡೋದಿಲ್ಲ. ಅದು ನಾವು ಹತ್ರನೂ ಅದೇ ಸಿಗೋದೆ, ನಕ್ರೂ ಅದೇ ಸಿಗೋದೆ, ಸಿಗೋದು ಅದೇ ಅಂದಮೇಲೆ ಅಳ್ಬೇಕು ಯಾಕೆ, ನಾನು ಖುಷಿಯಲ್ಲೇ ಇರ್ತೀನಿ ಅಂತ. ಅಂದರೆ ಪ್ರತಿಯೊಂದು ಘಟನೆಗಳನ್ನು, ಪರಿಸ್ಥಿತಿಗಳನ್ನು ನನ್ನ ಅವಚೇತನ ಮನಸ್ಸನ್ನು ಸ್ವೀಕಾರ ಮಾಡುವ ಹಾಗೆ ನಾವು ತಯಾರಿ ಮಾಡ್ಕೋಬೇಕು.
ಪಾಸಿಟಿವ್ ಆಗಿಯೂ ಇರಬೇಕು, ಅದ್ರ ಜೊತೆಗೆ ಲೈಫಿನ ಎಕ್ಸ್ಪೀರಿಯನ್ಸಸ್ ಅಥವಾ ಘಟನೆಗಳು ಹೇಗೆ ನಡೀತಾವೋ ಅದನ್ನು ಎಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಹೇಳಿ.
ಹಾಂ, ಅದು ತಗೊಂಡಾಗ ನನ್ನ ಅವಚೇತನ ಮನಸ್ಸು ಹಗೂರವಾಗುತ್ತೆ, ಇಲ್ಲಾಂದರೆ ಫೈಟಿಂಗ್ ನಡೆಯುತ್ತೆ.
ಹ್ಮ್ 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 ಹ್ಮ್
ನನಗೆ ಎರಡನೇ ಫ್ಲೋರ್ ಆಗಲ್ಲ, ಆಗಂಗಿಲ್ಲ ಅಂದರೂ ನಿನಗೆ ಅದೇ ಸಿಕ್ಕಿರೋದು, ಈಗ ಆಪ್ಷನ್ಸ್ ಇಲ್ಲ, ಅದನ್ನು ತಗೋಬೇಕು, ನಂತರ ನೋಡೋಣ ಮುಂದೆ.
ಹ್ಮ್ ಆಪ್ಷನ್ ಇಲ್ಲ.
ಪರಮಾತ್ಮ ಇದ್ದಾನೆ, ಆ ಅಜ್ಜಿ ಹೇಳ್ತಾಳೆ ಪರಮಾತ್ಮ ಇದ್ದಾನೆ, ಯಾವುದಾದ್ರೂ ಮಾಡ್ತಾರೆ ನನಗೆ, ಈಗಂತೂ ನಾನು ರೆಡಿಯಾಗಿ ಬಂದಿದ್ದೀನಿ.
ಇಷ್ಟೊತ್ತು ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ರಿ. ಅಸೂಯೆಯನ್ನು ಹೇಗೆ ಹೋಗಲಾಡಿಸ್ಬೇಕು, ಅಸೂಯೆ ಎಷ್ಟು ಡೇಂಜರಸ್ ಅಂತ ತಿಳಿಸ್ಕೊಟ್ರಿ, ಅದರ ಜೊತೆಗೆ ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೋಬೇಕಂತ ಹೇಳಿ ತಿಳಿಸ್ಕೊಟ್ರಿ. ತಮಗೆ ತುಂಬ ಹೃದಯದ ಧನ್ಯವಾದ.
ಓಂ ಶಾಂತಿ.
ವೀಕ್ಷಕರೇ, ಯಾವುದನ್ನು ನಾವು ಬದಲಾಯಿಸೋಕೆ ಆಗೋದಿಲ್ವೋ ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋಣ. ಖುಷಿಯಿಂದ, ಪಾಸಿಟಿವ್ ಆ್ಯಟಿಟ್ಯೂಡಿಂದ ಮುಂದೆ ಸಾಗೋಣ. ಜನರಿಗೆ ಸಹಾಯ ಮಾಡೋಣ, ಸಹಾಯ ಮಾಡಿ ಮರೆತು ಬಿಡೋಣ. ಬೇರೆಯವರ ಸಹಾಯವನ್ನು ನೆನಪಲ್ಲಿ ಇಟ್ಕೊಂಡು ಮುಂದೆ ಸಾಗೋಣ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.